ಎತ್ತಿನೊಳೆ ಯೋಜನೆಯಲ್ಲಿ ನಾವು 24.1 TMC ನೀರನ್ನ ಪಶ್ಚಿಮ ಘಟ್ಟದಲ್ಲಿ ನೀವು ತರ್ಬೋದು ಅಂತಕ್ಕಂಥ ಅಂದಾಜನ್ನು ಮಾಡಿದ್ದೀವಿ. ಆ ಪ್ರಕಾರ ಯೋಜನೆ ಮಾಡಿ ನಾವು 20,000 ಕೋಟಿಗೂ ಹೆಚ್ಚು ಹಣ ಖರ್ಚಾಗಿದೆ. ಕಾಮಗಾರಿ ಸ್ವಲ್ಪ ಅರೆಬರೆಯಾಗಿ ಇದೆ, ಅಲ್ಲಿ ಮುಗಿದಿದೆ ಮತ್ತು ಸ್ವಲ್ಪ ಇನ್ನು ಕಡೆ ಬಾಟಲ್ ನೆಕ್ಸ್ ಇದ್ದಾವೆ. ಸಾಲ್ವ್ ಆದರೆ ನಾವು ಅಗತ್ಯವಾಗಿ ಕೊಡಲೇಬೇಕಾಗಿರೋದು ಅಂತ ಹೇಳಿದ್ರೆ ಇವತ್ತು ರಾಮನಗರದ ಭಾಗದಲ್ಲಿ ಕೂಡ ಬೆಂಗಳೂರಿಗೆ ಕೊಡಲೇಬೇಕಾಗ್ತದೆ. ಯಾಕಂದರೆ ಯೋಜನೆ ಆಗಿರ್ತಕ್ಕಂಥದ್ದೇ ಆ ರೀತಿಯಾಗಿ. ಭದ್ರಾ ಮೇಲ್ದಂಡೆ ಯೋಜನೆ ನೀರನ್ನು ತುಮಕೂರು ನಾಲೆ ಅಂತೇಳಿ ಮಾಡಿದ್ದು, ಅದು ನಾನೇ ಸಚಿವನಾಗಿದ್ದಂಥ ಸಂದರ್ಭದಲ್ಲೇ ಮಾಡಿದ್ದು. ಭದ್ರಾ ಯೋಜನೆಯನ್ನು ತುಮಕೂರು ನಾಲೆ ಮಾಡುವಾಗ ಆದಾಗ ನಾವು ಎತ್ತಿನೊಳೆ ನೀರನ್ನು ನಾವು ಅಲ್ಲಿ ಕೋಲಾರ ಕೊಡಬೇಕು ಅಂತಕ್ಕಂಥದ್ದು ತೀರ್ಮಾನ ಕೂಡ ಮಾಡಿದೆ. ಈಗ ನಮಗೆ ಒಂದು ಇದು ಮಾಡಬೇಕು, ಬಹುಶಃ ಇಂಟರ್ ಕನೆಕ್ಟಿಂಗ್ ರಿವರ್ಸ್ ಅಂತ ಹೇಳಿ ಹೇಳ್ತೇವೆ, ಗೋದಾವರಿ ಅಂತೀವಿ. ಅದೇ ರೀತಿಯಾಗಿ ಪಶ್ಚಿಮ ಘಟ್ಟದ ನೀರನ್ನ ಉಪಯೋಗಿಸ್ಕೊಳ್ತಕ್ಕಂಥ ಪ್ರಪ್ರಥಮವಾಗಿರ್ತಕ್ಕಂಥ ಯೋಜನೆ ಅಂತ ಹೇಳಿದ್ರೆ ಎತ್ತಿನೊಳೆ ಯೋಜನೆ. ಪಶ್ಚಿಮ ಘಟ್ಟದಲ್ಲಿ ನಮಗೆ ಬರ್ತಕ್ಕಂಥ ನೀರಿನ ಪ್ರಮಾಣ ಎಷ್ಟು? 2000 TMC. 2000 TMCನಲ್ಲಿ ಕೇವಲ 24 TMC ಮಾತ್ರ ಡೈವರ್ಟ್ ಮಾಡ್ತಾ ಇದ್ವಿ. ಇದಕ್ಕೇನಾಯಿತು ಅಂತ ಹೇಳಿದ್ರೆ, ಇದಕ್ಕೂ ಕೂಡ ಒಂದು ತಕರಾರು ಉಂಟಾದಂಥ ಕೆಲಸವಾಯಿತು. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೆಲವರೆಲ್ಲರೂ ಕೂಡ ನಮಗೆ ನೀರಿಗೆ ಕೊರತೆ ಆಗ್ತದೆ, ಬೇಡ ಅಂತಕ್ಕಂಥ ಹೇಳುವಂಥ ಸಂದರ್ಭದಲ್ಲಿ ನಾನೇ ಖುದ್ದಾಗಿ ಹೋಗಿ, ಸಣ್ಣ ನೀರಾವರಿ ಮಂತ್ರಿಯಾಗಿದ್ದೆ, ನಾನೇ ಖುದ್ದಾಗಿ ಹೋಗಿ ವೀರೇಂದ್ರ ಹೆಗ್ಗಡೆ ಅವರನ್ನ ಭೇಟಿ ಮಾಡಿ ನಾವು ಪಶ್ಚಿಮ ವಾಹಿನಿ ಅಂತಕ್ಕಂಥ ಯೋಜನೆಯನ್ನು ಜಾರಿ ತಂದ್ವಿ. ಪಶ್ಚಿಮ ವಾಹಿನಿ ಅಂತ ಜಾರಿ ತಂದ ಮೇಲೆ ಸೀರೀಸ್ ಆಫ್ ಚೆಕ್ ಡ್ಯಾಮ್ಸನ್ನ ಮಾಡಿದ್ವಿ. ಅಲ್ಲಿ ಎಲ್ಲಿ ಮಂಗಳೂರಲ್ಲಿ ಸುಮಾರು 300 ಕೋಟಿ ರೂಪಾಯಿನಷ್ಟು ಚೆಕ್ ಡ್ಯಾಮ್ಸ್ಗಳನ್ನ ಮಾಡಿದ್ಮೇಲೆ ಅಲ್ಲಿನ ಕುಡಿಯೋ ನೀರಿನ ಸಮಸ್ಯೆ ಶಾಶ್ವತವಾಗಿ ನಿವಾರಣೆ ಆಯಿತು ಮಂಗಳೂರಲ್ಲಿ. ಹಾಗಾಗಿ ಅವ್ರು ಯಾರೂ ಕೂಡ ತಕರಾರು ಮಾಡಲಿಲ್ಲ. ಹಾಗಾಗಿ ಈ ಯೋಜನೆ ಎತ್ತಿನೊಳೆ ಯೋಜನೆ ಚಾಲನೆ ಆಯಿತು. ಯೋಜನೆಗೆ ಚಾಲನೆ ಆಗಬೇಕಾದಾಗ ಈಗ ನಮಗೆ ಮೊದಲನೇದಾಗಿ ಕುಡಿಯೋ ನೀರಿನ ಯೋಜನೆಗಳು, ಆಮೇಲೆ ಕೆರೆ ತುಂಬಿಸ್ತಕ್ಕಂಥದ್ದು, ಇದು ಭಾಳ ಮುಖ್ಯ ಆಗ್ತಕ್ಕಂಥದ್ದು. ಈಗ ನಮಗೆ ಸುಮಾರು 18 TMC ಅಷ್ಟು ಕುಡಿಯೋ ನೀರಿಗೆ ನೀರು ಬೇಕಾಗ್ತದೆ. ಅದಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಕೆರೆ ತುಂಬಿಸುವಂಥ ಯೋಜನೆ ಮಾಡಬೇಕಾದಾಗ ಇನ್ನು 6 TMCಗೆ ಫರ್ದರ್ ಪ್ರೋಗ್ರಾಮ್ ಕೂಡ ಆಗಬೇಕಾಗುತ್ತೆ. ಅದು ಮುಖ್ಯಮಂತ್ರಿಗಳ ಗಮನದಲ್ಲೂ ಇದೆ, ಉಪಮುಖ್ಯಮಂತ್ರಿಗಳ ಗಮನದಲ್ಲೂ ಇದೆ. ಅದಕ್ಕೆ ಈಗಾಗಲೇ ಸ್ಟಡೀಸನ್ನ ಮಾಡಿ ಈಗಾಗಲೇ ವರದಿನೂ ಕೂಡ ಬಂದಿದೆ. ಅದು ಶುರುವಾಯಿತು ಅಂತ ಹೇಳಿದ್ರೆ ಬಹುಶಃ 24ಕ್ಕಿಂತ TMCಗೂ ಹೆಚ್ಚು ತರೋದಕ್ಕೆ ಸಾಧ್ಯತೆ ಇದೆ. ಆಗ ಕೋಲಾರದ ಭಾಗಕ್ಕೂ ನೀರು ಕೊಡೋಕ್ಕೆ ಸಾಧ್ಯ ಆಗ್ತದೆ, ಬೆಂಗಳೂರು ಭಾಗಕ್ಕೂ ಕೊಡೋಕ್ಕೆ ಸಾಧ್ಯ ಆಗ್ತದೆ ಮತ್ತು ತುಮಕೂರಿಗೂ ಕೂಡ ಕೊಡೋದಕ್ಕೆ ಸಾಧ್ಯ ಆಗ್ತದೆ.
2027ಕ್ಕೆ ಮುಗಿಬೋದಾ ಡಿಕೆ?
2027ರೊಳಗಾಗಿ ತುಮಕೂರು ಜಿಲ್ಲೆಗೆ ನೀರು ಬರುತ್ತದೆ. ಈಗಾಗಲೇ ನಾವು DCM ಹೋಗ್ತಾ ಇರ್ತಕ್ಕಂಥ ವೇಗ ನೋಡಿದಾಗ ಅವರ ಬೈರ್ಗೊಂಡ್ಲ ಹತ್ರ ಮೊನ್ನೆ ಹೋಗಿ ನೋಡ್ಕೊಂಡ್ ಬಂದಿದ್ದಾರೆ. ಅದು ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಬೈರ್ಗೊಂಡ್ಲಲ್ಲಿ ರೈತರದ್ದು ಪ್ರತಿಭಟನೆ ಇತ್ತು, ನಾವು ಕೊಡೋದಿಲ್ಲ ಹಾಗೆ ನೀರು ತುಂಬ ಇಲ್ಲಿ ಭೂಮಿಗಳು.